ಗಾಡಿ ಎಲ್ಲೋ ಪಾರ್ಕ್ ಮಾಡ್ಬಿಟ್ಟು ನಾನೇ ಎಲ್ಲೋ ಹೋಗ್ತಾ ಇದ್ದೀನಿ. ಇವತ್ತೇನು ವಿಷಯ ಅಂದರೆ, ನನ್ನ ಗಾಡಿಗೆ ಎಕ್ಸಾಸ್ಟ್ ಚೇಂಜ್ ಮಾಡಿಸ್ಬೇಕು. ನನ್ನ ಗಾಡಿ ತಗೊಂಡಾಗ್ಲಿಂದ ಯೋಚನೆ ಮಾಡ್ತಿದ್ದೆ ಸೈಲೆನ್ಸರ್ ಹಾಕ್ಸ್ಬೇಕು ಹಾಕಿಸ್ಬೇಕು ಅಂತ. ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾನು ಹಾಕ್ಸ್ಕೊಳ್ಳೋಕ್ಕೆ ಟೈಮೇ ಬಂದಿರಲಿಲ್ಲ. ಟೈಮ್ ಬಂದಿತ್ತು, ದುಡ್ಡಿರಲಿಲ್ಲ.
ಚಾರ್ಜಿಂಗ್ ಎಷ್ಟು ಅವರ್ ಬರುತ್ತೆ ಅನ್ನೋದು?
ಒಂದು ನಾಲ್ಕು ಗಂಟೆ ಬರುತ್ತೆ.
ನಾಲ್ಕು ಅವರ್.
ಡಿಪೆಂಡ ನೀವು ಯಾವ ಥರ ಶೂಟ್ ಮಾಡ್ತೀರಾ ಅಂತ. ಜಾಸ್ತಿ ಕ್ಲಾರಿಟಿ ಇಟ್ಕೊಂಡ್ರೆ ಕಡಿಮೆ ಬ್ಯಾಟ್ರಿ ಬರುತ್ತೆ, ಕ್ಲಾರಿಟಿ ಕಡಿಮೆ ಇಟ್ಕೊಂಡ್ರೆ ಬ್ಯಾಟ್ರಿ ಜಾಸ್ತಿ ಬರುತ್ತೆ. ಸದ್ಯಕ್ಕೆ ನನ್ನ ಹತ್ರ ಇರೋದು ಒಂದೇ ಬ್ಯಾಟ್ರಿ. ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ಒನ್ ಕೆಲ್ ಶೂಟ್ ಮಾಡ್ತಿದ್ದೀನಿ. ಫೋರ್ ಕೆಲ್ ಶೂಟ್ ಮಾಡಿದ್ರೆ ಬ್ಯಾಟ್ರಿ ಅರ್ಧ ಗಂಟೆ ನಲ್ವತ್ತು ನಿಮಿಷದಲ್ಲಿ ತುಂಡ್ಕೊಂಡು ಹೋಗಿ ಇದಾಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಎಲ್ಲ ರಿಚ್ ಕಿಡ್ಸ್, ಸ್ಯಾಲ್ರಿ ಬಂದಾದ್ಮೇಲೆ ಫುಲ್ ರಿಚ್ ಕಿಡ್ಸ್ ಆಗಿದ್ದೀರಾ ಎಲ್ಲರೂ.
ಸ್ಯಾಲ್ರಿ ಬಂದಿದ್ದು ಒಂದಿನ ಮಾತ್ರ ಎಲ್ಲ ರಿಚ್ ಕಿಡ್ಸ್ ಅಷ್ಟೇ.
ಆಂಜನೇಯನ ದೇವಸ್ಥಾನ ಇವತ್ತು ಶನಿವಾರ ಬೇರೆ, ಹೋಗ್ಲಾ ಬೇಡವಾ ಅಂತ ಗೊತ್ತಾಯ್ತಾ ಇಲ್ಲ. ಏನು ಮಾಡಲಿ? ಮೊದಲು ಜನ ನೋಡೋಣ, ಜನ ಜಾಸ್ತಿ ಇದ್ರೆ ಹೋಗಲ್ಲ, ಕಡಿಮೆ ಇದ್ರೆ ಹೋಗ್ತೀನಿ.
रघुनंदन रघु रघुनंदन रघुवर सेवन रघुपति चायन शतयोजन शत शतयोजन शरधि नियोजन शर परिलंघन।
ಜೈ ಆಂಜನೇಯ. ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ.
ಸಕ್ಕಲ್ ಬಾಯ ಸತ್ತಾಬೇರೆ.
A few moments later.
ಸತ್ತಿಕ್ ಬಾಯ ಚಲ್ದಾಗೆ.
Two thousand years later.
ಸಕ್ಕಲ್ ಬಾಯ ಚಲ್ಲಂಗೆ.
ಚೆನ್ನಾಗಿಲ್ಲ ಕಣೋ. ಚ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನನ್ನ ಗಾಡಿ ನೋಡಕ್ಕೆ ಬಂದಾಗ ಈ ಬುಲೆಟು ಇಲ್ಲೇ ಇದ್ದಿದ್ದು. ಈ ಎಕ್ಸಾಕ್ಟ್ ಸೌಂಡ್ ಕೇಳಿಸ್ಕೊಬೇಕಲ್ಲ ಹೆಂಗೈತೆ ಅಂತ.
ಅರ್ಥ ಆಯಿತು ಅನ್ಸುತ್ತೆ.
ಎಕ್ಸಾಕ್ಟ್ ಸೌಂಡ್ ಯಾವ ಥರ ಬರುತ್ತೆ ಇದು? ಸ್ಟಾಕಿಂದ ಸ್ವಲ್ಪ ಜೋರಾಗಿ ಬರುತ್ತಾ? ನಾನು ಈ ಗಾಡಿ ತಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತಕ್ಕೆ. ಗಾಡಿ ಓಡಿರೋದು ಇಪ್ಪತ್ತು ಸಾವಿರದ ಇನ್ನೂರ ತೊಂಬತ್ಮೂರು ಕಿಲೋಮೀಟ್ರು. ಈ ಗಾಡಿನ ನಾನು ತಗೊಂಡು ಓಡಿಸಿದ್ಕಿಂತ ನಿಲ್ಸಿದ್ದೇ ಜಾಸ್ತಿ.
ಈ ಕಾಲದ ನೋಡಿ, ಕಾಲದ ಹೆಣ್ಮಕ್ಳು, ಈ ಕಾಲದ ನಾರಿಯರು, ಪ್ರಪಂಚ ಹಾಳಾಗೋಗಿದೆ.
ಹೌದು, ಡೆಫಿನೆಟ್ಲಿ. ಇವರಿಂದನೇ ಸಿಗರೇಟ್ ಜಾಸ್ತಿ ಆಯ್ತಿರೋದು ಕಣಯ್ಯ.
ನಾವೇ ಸಿಗರೇಟ್ ಹೊಡೆಯಲ್ಲ, ಹುಡುಗಿಯರು ಬಂದು ಸಿಗರೇಟ್ ಹೊಡಿತಾರೆ ನೋಡು.
ಹಾಂ,
ನಮ್ಮ ಮುಂದೆನೇ ಹಿಂಗೆ ಹೊಡಿತಾರೆ ಅಂದರೆ ಗಂಡು ಮಕ್ಕಳಿಗೆ ಅವಮಾನ ಇದು.
ಹಂಗಂತ ನಾವು ಹೊಡೆಯಕತ್ತದ. ಅವ್ರ ಮೇಲೆ ನಮ್ಗೆ ಬೆಳೆಸೋರಂದ್ರೆ ನಮ್ಮ ಮೇಲೂ ಹಂಗೆ ಬೆಳೆಸೋರ.
ಒಪ್ತೆ ಕಡೆಯ, ಒಪ್ತೆ.
ಸೈಲೆನ್ಸರ್ ಹಾಕ್ಸಿದ್ಮೇಲೆ ಗಾಡಿನ ಹೊಡಿಯೋ ಮಜಾನೇ ಬೇರೆ. ಇದು ಮಾಡಿಫೈಡ್ ಸೈಲೆನ್ಸರು, ಇದನ್ನ ನಾನು ಬೆಳಗ್ಗೆ ಹಾಕ್ಸಿದ್ದು. ವಿತೌಟ್ ಸೈಲೆನ್ಸರ್ ನನಗೆ ಫೀಲ್ ಬರ್ತಿರಲಿಲ್ಲ. ಇವಾಗ ಸೈಲೆನ್ಸರ್ ಚೇಂಜ್ ಮಾಡಿಸಿದ್ಮೇಲೆ ಒಂಥರ ಫೀಲು. ಅಂದ್ರೂ ನಾನು ಸಿಕ್ಕಾಪಟ್ಟೆ ಗ್ಯಾಪ್ ಕೊಟ್ಬಿಟ್ಟೆ. ಟೂ ವೀಕ್ಸ್ ಆಯಿತು ನಾನು ವೀಡಿಯೋ ಶೂಟ್ ಮಾಡಿ. ಅದಾದ್ಮೇಲೆ ಒಂದು ವೀಡಿಯೋ ಅಪ್ಲೋಡ್ ಇಲ್ಲ, ಒಂದು ಆಯ್ ಇಲ್ಲ ಗೋಪ್ರೋಗೆ.
ಒಂದು ಬಾಯಿ ಇಲ್ಲ, ಇಷ್ಟೇ.
ಏನಾ ಲಕ್ಷ್ಯು, ಇಲ್ಲಿ ಕೇಳಿಸ್ಕಲ್ಲ, ಏನೋ ಹೇಳ್ಬೇಕು. ಓಡ್ತೀಯಲ್ಲ, ವೀಡಿಯೋ ಮಾಡ್ತೀಯ ಹೆಲ್ಮೆಟ್ ಹಾಕೊಂಡು, ಏನಂತ ಮಾತಾಡ್ತೀಯಾ?
ಅಲ್ಲ ಅಂತ.
ಹಲೋ ಅಂತೆ. ಆಮೇಲೆ
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಗಾಡಿಲೆಲ್ಲ ಬರೋದು three fifty C C engine, but three forty six engine with air cooled ಬರುತ್ತೆ, ಲಿಕ್ವಿಡ್ ಕೂಲ್ ಬರಲ್ಲ. ನಿಮಗೆ ಹಳೆ ಗಾಡಿಲೆಲ್ಲ ನೋಡ್ತಿದ್ರೆ ನಿಮಗೆ ಸ್ಪಾರ್ಕ್ಸ್ ಎರಡೆರಡು ಬರೋದು, ಆ ಸೈಡ್ ಒಂದು ಬರೋದು. ಇವಾಗ ಸಿಂಗಲ್ ಸಿಲಿಂಡರ್ ಆಗಿರೋದ್ರಿಂದ ನಿಮಗೆ ಸಿಂಗಲ್ ಸ್ಪಾರ್ಕೆ ಬರುತ್ತೆ ಈ ಸೈಡು. ನಮಗೆಲ್ಲ ಚಿಕ್ಕ ವಯಸ್ಸಲ್ಲಿ ಈ ಥರ ಯಾರು Royal Enfield ಗಾಡಿಗಳು ನೋಡಿದ್ರೆ ನಮ್ಗೆ ಒಂಥರ ಖುಷಿ ಆಯ್ತಿತ್ತು. ಅವಾಗ ಯಾವುದೋ ಒಂದು ದೊಡ್ಡ ಗಾಡಿ ನೋಡೋ ಥರ ಫೀಲ್ ಬರ್ತಿತ್ತು ನಮ್ಗೆ, ಸೂಪರ್ ಬೈಕ್ ಥರ. ಬಟ್ ಈ ಸೂಪರ್ ಬೈಕಲ್ಲ ಅಂತ ಗೊತ್ತಾಗಿದ್ದು ನಮಗೆ ಬೆಳೆದು ದೊಡ್ಡವರಾದ್ಮೇಲೆ.
ಮಾಮ, ಇದೆಂತದು?
ಮೈಕು ಮೈಕು ಹ್ಞೂ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ತರ್ಟೀನ್ ಲೀಟರ್ ಬರುತ್ತೆ.
ಆ ಮೈಕಾ?
ಈ ಗಾಡೀಲಿ ಇದು ಇದಿದೆಯಲ್ಲ, ಈ ಲೈಟ್ ಕಾಣಿಸ್ತಿದೆ ಅನ್ಸುತ್ತೆ, ಇದೆಲ್ಲ ನಿಮಗೆ ಇಂಡಿಕೇಟರ್. ಅಂದರೆ ಫ್ಯೂಲ್ ಜಾಸ್ತಿ ಆದಾಗ ಈ ಇಂಡಿಕೇಟರ್ ಲೈಟು ಆಫ್ ಆಗುತ್ತೆ. ಇದು ಫ್ಯೂಲ್ ಕಡಿಮೆ ಇದ್ದಾಗ ಈ ಲೈಟು ಆನಲ್ಲೇ ಇರುತ್ತೆ. ಇನ್ನೊಂದೇನಂದ್ರೆ ಹಳೆ ಗಾಡಿಲೆಲ್ಲ ಇಲ್ಲಿ ಕಾರ್ಬೋರೇಟರ್ ಬರ್ತಿತ್ತು, ನೀವು ಪೆಟ್ರೋಲ್ನ ಆನ್ ಆಫ್ ಮಾಡ್ಕೊಂಡು ಓಡಿಸ್ಬೋದು ಇದು ಗಾಡಿನ. ಫ್ಯೂಲ್ ಇಂಜೆಕ್ಟರ್ ವೆಹಿಕಲ್ ಇದು, ಫ್ಯೂಲ್ ಇಂಜೆಕ್ಟರ್ ಗಾಡಿ ಇದು. ನಿನ್ ಜಾಣ್ ಮರಿನ ಕೋಣ ಮರಿನಾ ನೀನು?
ಏನ
ನಿನ್ ಜಾಣನ ಕೋಣನ?
ಕೈ ಬರಲ್ಲ ಫೋನ.
ನೀನ್ ಕೋಣನಾ?
ಹಾ, ನೀನು ಮಾಮ.
ನಾನು ಇದರಲ್ಲೆಲ್ಲ ನಿಮಗೆ nineteen point one horse power ಬರುತ್ತೆ, twenty eight N M torque ಬರುತ್ತೆ. ಹಾರ್ಸ್ ಪವರ್ ಹೋಲ್ಸ್ಕೊಂಡ್ರೆ ಟಾರ್ಕ್ ಜಾಸ್ತಿ ಇದರಲ್ಲಿ. ಈ ಗಾಡಿ ಮೇಂಟೆನೆನ್ಸ್ ಕಾಸ್ಟ್ ಬಂದ್ಬಿಟ್ಟು ಎಷ್ಟಾಗಿರ್ಬೋದು ಅಂದರೆ ಒಂದು ಹದಿನೈದು ಸಾವಿರ ಆಗಿರ್ಬೋದು ಅಷ್ಟೇ. ಈ ಗಾಡಿನ ನಾನು ತಗೊಂಡಾಗ್ಲಿಂದನೂ ಶೋರೂಮಿಗೆ ಬಿಟ್ಟಿಲ್ಲ, ಗಾಡಿ ಸರ್ವಿಸ್ಗಾಗಲಿ ಮತ್ತೊಂದಕ್ಕಾಗಲಿ. ನನಗೆ ಗೊತ್ತು ಶೋರೂಮ್ ಅಂದರೆ ಬ್ಲೇಡು ಅಂತ.
ನಮಗೆಲ್ಲ ಗೊತ್ತಾಗೋಯ್ತು.
ಮಾಮ, ಜೀಪ್ ತೊಳೆದು ಹಾಕನಿ.
ಹಾಂ, ಜೀಪ್ ತೊಳ್ದಾಕಿದ್ಯಾ?
ಹ್ಞೂ,
ಜೀಪ್ ತೊಳ್ದ? ಯಾವಾಗ ತೊಳ್ದೆ?
ಯಾವಾಗಲೇ ತಂದೆ ಚಾವ್.
ಗಾಡಿ ಒಂದ್ಸಲ ಕುತ್ಕೊಂಡು ಓಡಿಸ್ ನೋಡ್ಲಾ, ರಿವ್ಯೂ ಮಾಡ್ಲಾ ಗಾಡಿನ?
ಹಾಂ,
ತಂಬ
ಹಿಂಗಲ್ಲ ಹಿಂಗ.
ಸ್ಟೇರಿಂಗ್ ಎಲ್ಲ ಐತೆ ಇದರಲ್ಲಿ? ಒಳಗಡೆ ಐತೆ ಸ್ಟೇರಿಂಗು.
ಹಾ, ಅದು ಒಳಗಡೆ ಐತೆ, ನೀರು ಹಾಕ್ಬಿಟ್ಟು ಪೆಟ್ರೋಲ್ ಹಾಕಿ.
ಪೆಟ್ರೋಲ್ ಹಾಕಿದ್ದ?
ಹಾ, ಪೆಟ್ರೋಲ್ ಹಾಕಿದ್ದೆ ಅದಲ್ಲಿಗೆ ಸುಮ್ಮನೆ.
ಇದೇ ಹದಿನೈದು ದಿನದ ಹಿಂದೆ ಸೌಜನ್ಯ ಕೇಸು ಫುಲ್ಲು ವೈರಲ್ ಆಗೋಗ್ಬಿಟ್ಟಿತ್ತು. ಇವಾಗ ಸೌಜನ್ಯ ಕೇಸು ರೀಲ್ಸಲ್ಲೂ ಸಿಗಲ್ಲ ಹುಡ್ಕಿದ್ರೆ ನಿಮ್ಗೆ. ಯಾವ್ದಾರ ಒಂದು ಹೊಸ ಟಾಪಿಕ್ ಸಿಗೋ ತನಕ ಅಷ್ಟೇ. ಹೊಸ ಟಾಪಿಕ್ ಸಿಕ್ಬಿಟ್ರೆ ಹಳೆ ಟಾಪಿಕ್ನೇ ಮರ್ತ್ಬಿಡ್ತಾರೆ ಜನ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿಮಗೆ ಗಾಡೀಲಿ ಹಿಂದೆ ಮುಂದೆ ಎರಡು ಎ ಬಿ ಎಸ್ ಬರುತ್ತೆ, front two eighty M M disc ಬರುತ್ತೆ, ಬ್ಯಾಕ್ ಎಲ್ಲ ಬಂದ್ಬಿಟ್ಟು two forty M M disc ಬರುತ್ತೆ, ಬೈಬ್ರೆ ಬ್ರೇಕಿಂಗ್ ಸಿಸ್ಟಮ್. ಎರಡರಲ್ಲೂ ಎ ಬಿ ಎಸ್ ಬರುತ್ತಲ್ಲ ನಿಮಗೆ. ಆಫ್ ರೋಡಲ್ಲೆಲ್ಲ ಸ್ವಲ್ಪ ಹೊಡೆಯೋಕೆ ಕಷ್ಟ ಈ ಗಾಡಿನ. ಎಷ್ಟು ಲೀಟ್ರ್ ಹೆಂಗೆ ಕೊಡ್ತಾ ಇದ್ರಲ್ಲಿ?
ಇದೆಲ್ಲ ಹಿಂಗ್ ಕುತ್ಕೊಂಡು ಬೂಮ್ ಅಂತ ಹೋಯ್ತೀನಿ, ಬೂಮ್ ಅಂತ ಕುತ್ಕೊಂಡು.
ಹಾಂ, ಹೆಂಗೋಯ್ತೀಯಾ? ಬೂಮ್ ಅಂತ ಹೋಯ್ತೀಯಾ? ಮುಂದೆ ಏಯ್ಟೀನ್ ಇಂಚ್ ವೀಲ್ ಬರುತ್ತೆ, ಮುಂದೆ ಎಲ್ಲ ಬಂದ್ಬಿಟ್ಟು ನೈನ್ಟೀನ್ ಇಂಚ್ ವೀಲು. ಎರಡು ಟ್ಯೂಬ್ಲೆಸ್ ಬರೋದು. ನಿಮ್ಗೆ ಹಳೆ ಗಾಡಿಗೆಲ್ಲ ಫೋಕ್ಸ್ ಬರ್ತಿತ್ತು, ಈ ಗಾಡಿಗೆಲ್ಲ ಫೋಕ್ಸ್ ರಿಮೂವ್ ಮಾಡಿದ್ದಾರೆ. ಇವಾಗ ಬರ್ತಿರೋ ಗಾಡಿಗಳೆಲ್ಲ ಮ್ಯಾಗ್ ವೀಲು, ಅದು ರಾಯಲ್ ಎನ್ಫೀಲ್ಡಲ್ಲಿ.
ಅಯ್ಯೋ ಮುಂಡೆ ಮಕ್ಕಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ sir.
Front eight suspension telescopic suspension ಬರ್ತವೆ. ಹಿಂದೆ ಎಲ್ಲ ಬಂದ್ಬಿಟ್ಟು ನಿಮಗೆ ಟ್ವಿನ್ ಗ್ಯಾಸ್ ಚಾರ್ಜೆಡ್ ಸಸ್ಪೆನ್ಷನ್ ಅಂತ ಬರುತ್ತೆ. ನೀವು ಬೇಕಂದ್ರೆ ಇದನ್ನ ಅಡ್ಜಸ್ಟ್ ಮಾಡ್ಕೊಬಹುದು ಸಸ್ಪೆನ್ಷನ್. ನಿಮಗೆ ಇದ್ರ ವೇಟ್ ಎಲ್ಲ ಬಂದ್ಬಿಟ್ಟು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿಸಿ ಇನ್ನೂರಿಂದ ಇನ್ನೂರ ಐದು ಕೆಜಿ ಬರ್ಬೋದು. ಸೀಟ್ ಹೈಟ್ ಬಂದ್ಬಿಟ್ಟು ಏಟ್ ಹಂಡ್ರೆಡ್ ಎಮ್ ಎಂ ಬರುತ್ತೆ. ಈ ಸೀಟ್ ಎಲ್ಲ ಬಂದ್ಬಿಟ್ಟು ನಿಮಗೆ ಮುಂದೆ ಗಾಡಿ ರೈಡರ್ ಏನಿರ್ತಾರೆ ಅವರಿಗೆ ಕಂಫರ್ಟಬಲ್ ಆಗಿ ಕುತ್ಕೊಬೋದು. ಹಿಂದವ್ರಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ, ಯಾಕಂದ್ರೆ ಇದು ಸೀಟ್ ಬಂದ್ಬಿಟ್ಟು ಚಿಕ್ಕ ಇರೋದು, ಹಿಂದೆ ಕುತ್ಕೊಳ್ಳೋರಿಗೆ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ.
ನೀನು ಯಾವತ್ತು ಕೂಲಿ ಕಳಿಸ್ಬೇಕು ನನ್ನನ್ನ.
ಸ್ಕೂಲಿಗೆ ಕಳಿಸ್ಬೇಕಾ?
ಹಾಂ, ಇಲ್ಲ ಕೂಲ್ ಬತ್ತೆ
ಯಾಕೆ? ಯಾವಾಗ ಐತೆ ಸ್ಕೂಲ್ಗೆ?
ಆವಾಗಲೆಲ್ಲ ಬಸ್ ಸ್ಕೂಲ್ ಐತಲ್ಲ, ಅದಕ್ಕೆ ಹೋಯ್ತೀನಿ.
ಬಸ್ ಸ್ಕೂಲಾ?
ಹಾಂ,
ಏ ಸ್ಕೂಲ್ ಬಸ್ಸು ಕಣ ಅದು ಲೇ.
ಸ್ಕೂಲ್ ಬತ್ತಾ?
ಹಾಂ, ಸ್ಕೂಲ್ ಬಸ್ಸು, School bus.
ಸ್ಕೂಲ್ ಬತ್ತಾ? School ಬಸ್.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್.
ಇದನ್ನ ನಾರ್ಮಲ್ ವಿತೌಟ್ ಎಕ್ಸಾಸ್ಟು ನಿಮಗೆ ತರ್ಟಿ ಫೈವ್ ಮೈಲೇಜ್ ಹೇಳ್ತಾರೆ, ಬಟ್ ಅಷ್ಟು ಬರಲ್ಲ. ನೀವು ಸೈಲೆನ್ಸರ್ ಏನಾದ್ರು ಚೇಂಜ್ ಮಾಡಿ ಗಾಡಿ ಓಡಿಸ್ತೀನಿ ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಟ್ವೆಂಟಿ ಏಯ್ಟ್ ಬರ್ಬೋದು. ನಾನು ಯಾವತ್ತೂ ಮೈಲೇಜ್ ಚೆಕ್ ಮಾಡಿಲ್ಲ, ಮೈಲೇಜ್ ಚೆಕ್ ಮಾಡಿ ಯಾವತ್ತು ಗಾಡಿ ಓಡಿಸ್ಬಾರ್ದು. ಇನ್ನು ನಾನು ಚೇಂಜ್ ಮಾಡಿಸಿರೋ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಮಾಡಿಫಿಕೇಶನ್ ಮಾಡಿಸಿರೋದಂದ್ರೆ ಏನು ಮಾಡಿಸಿಲ್ಲ. ಇದೊಂದು silencer, grills, number plate frame, ಇದ್ದು ಗ್ರಿಲ್ ಇತ್ತು, ಓಡಿಸೋ ಸ್ಪೀಡ್ಗೆ ಎಲ್ಲ ಉದುರೋಗ್ಬಿಟ್ಟೈತಿದ್ದು. ಆಮೇಲೆ ಇದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದಿದ್ದು.
ಅಷ್ಟೇ.
ಸ್ಟಾರ್ಟ್ ಮಾಡು ಕೀ ಹಾಕಿ ಗಾಡಿನ, ಸ್ಟಾರ್ಟ್ ಮಾಡೋ ಕೀ ಹಾಕಿ,
ನೋಡ ನೋಡ.
ಸ್ಟಾರ್ಟ್ ಮಾಡೋ ಕೀ ಹಾಕಿ. ಇದೇನೋ ತಿಕ್ಕ ತೋರಿಸ್ತಿದೆ, ಆ ಕಡೆ ಹೋಗ.
ಎಷ್ಟು ಚಂದ ಅಲ್ಲ?
ಹಾಂ, ಎಲ್ಲಿಗೆ ಹೋಗೋಣ ಇವಾಗ? ಲಡಾಖ್ ಹೋಗೋಣ ಬಾ. ಇದರಲ್ಲಿ ಲಡಾಖ್ ಹೋಗೋಣ.
ಬಾ.
ಇದೇ ಮಾತು. ಪೆಟ್ರೋಲ್ ಎಷ್ಟು ಹಾಕ್ಸ್ತೀಯ ನೀನು?
ಮೂರು ಆಗ್ತಿದೆ.
ಮೂರು ರೂಪಾಯಿ ಹಾಕ್ಸ್ತೀಯಾ? ನಾನು ಐದು ರೂಪಾಯಿ ಹಾಕ್ಸ್ತೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್.
ನಿಮ್ಗೆ ರಾಯಲ್ ಎನ್ಫೀಲ್ಡಲ್ಲಿ ಪಾಸಿಟಿವ್ ಎಷ್ಟಿದೆಯೋ ನೆಗೆಟಿವ್ ಅಷ್ಟೇ ಇದೆ, ಈ ಎರಡೂ ಇದೆ. ಗಾಡಿ ತೊಗೊಬೇಕಾದ್ರೆ ನೀವು ಅವ್ರ ಇಷ್ಟ ಇವ್ರ ಇಷ್ಟ ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ. ನಿಮಗೆ ಗಾಡಿ ಇಷ್ಟ ಆಯ್ತಾ ನೀವು ತಗೊಳ್ಳಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.
ಯಾವಾಗ್ಲಿಂದ ಐತೆ ಸ್ಕೂಲ್ ನಿಂಗೆ ನೀನು?
ಆವಾಗಲೇ ಹೋಗಿದೆ.
ಯಾವಾಗ ಹೋಗಿದ್ದೆ?
ಏ, ಸಂಜೆ ಹೋಗಿದೆ.
ಇವಾಗೇನು ಬೆಳಗ್ಗೆನಾ ಇವಾಗ? ತಗೋ, ಏಯ್ ಹೋಗೋ, ಲಡಾಖ್ ಹೋಗ್ಬೇಕು, ನನ್ನ ಟೈಮ್ ಆಯಿತು. ಬೇಗ ಗಾಡಿ ವಾಶ್ ಮಾಡ್ಕಂತಂಬ, ಸರಿನಾ? ಲಡಾಖ್ ಹೋಗೋಣ. ಹುಟ್ಟಿದ್ರೆ ಫುಲ್ಲು ಬಡವರಾಗಿ ಹುಟ್ಟಬೇಕು, ಇಲ್ಲ ಶ್ರೀಮಂತರಾಗಿ ಹುಟ್ಟಬೇಕು. ಮಿಡಲ್ ಕ್ಲಾಸಾಗಿ ಹುಟ್ಟಿದ್ರೆ ನೋಡಿದ್ಕೊಂಡ್ರೆಲ್ಲ ಆಸೆ, ನೋಡಿದ್ದೆಲ್ಲ ಆಸೆ, ತಗೊಬೇಕು ಅಂತ ಆಸೆ. ಬೇಜಾರಲ್ಲಿ ಹೋಗಿ ಎಣ್ಣೆ ಕುಡಿಯೋಕ್ಕೂ ಕಾಸಿಲ್ಲ. ಮಿಡಲ್ ಕ್ಲಾಸ್ ಹುಡುಗರು ದುಡ್ಡು ಸೇವ್ ಮಾಡ್ತೀರಿ ಅನ್ನೋದೆಲ್ಲ ನೂರಕ್ಕೆ ಹತ್ತು ಪರ್ಸೆಂಟ್ ಅಷ್ಟೇ. ನಮ್ಗೆ ದುಡ್ಡು ಸೇವ್ ಮಾಡೋಕೆ ಮನಸ್ಸೇ ಬರಲ್ಲ ಫಸ್ಟ್ ಆಫ್ ಆಲ್. ನಂಗೊಂದು ಚಿಕ್ಕ ಆಸೆ ಏನಂದ್ರೆ, ಒಂದು ತಿಂಗಳಲ್ಲಿ ಒಂದು ಲಕ್ಷ ದುಡ್ಬಿಟ್ಟು ನಮ್ಮ ಅಮ್ಮನ ಕೈ ಕೊಡಬೇಕು ಅಂತ ಆಸೆ ದುಡ್ಡನ್ನ. ಇದುವರೆಗೂ ನಾನು ಇಪ್ಪತ್ತು ಸಾವಿರದ ಮೇಲೆ ಮನೆ ಕಾಸೇ ಕೊಟ್ಟಿಲ್ಲ. ಇಪ್ಪತ್ತು ಸಾವಿರನೇ ಎಷ್ಟು, ಆ ಇಪ್ಪತ್ತು ಸಾವಿರದಲ್ಲಿ ನನಗೇನೆ ಹತ್ತು ಸಾವಿರ ಮತ್ತೆ ಇಸ್ಕೊಂತೀನಿ ಅವ್ರ ಹತ್ರ. ಹಾಂ ಹುಷಾರ್, ಡೋರ್ ಹಾಕೋ ಬಾ ಕೆಳಗಡೆ ಬರಂಗಿದ್ರೆ. ಅಯ್ಯ ಹಿಡ್ಕೊಳಕ್ಕಯ್ಯ, ಚೇಂಜ್ ಹುಷಾರು. ಐದು ರೂಪಾಯಿ ಐತೆ. ಲಡಾಖ್ ಹೋಗಕ್ಕೆ ದುಡ್ಡು ಸಾಲ್ತಿದ್ರೆ ಕಷ್ಟ ಮೇಲೆ.